Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮ್ಮ ಮತ್ತು ನಿಮ್ಮ ಪರ್ಸನ್, ಹಸ್ಬೆಂಡ್ ವೈಫ್ ನಡುವೆ ಇರಬಹುದು, ರಿಲೇಶನ್ಶಿಪ್ ಅಲ್ಲಿ ಇರಬಹುದು, ಪ್ರೇಮಿಗಳ ನಡುವೆ ಇರಬಹುದು, ನಿಮ್ಮ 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 ಪರ್ಸನ್ ನಡುವೆ, ನಿಮ್ಮಗಳ ನಡುವೆ ಯಾರಾದ್ರೂ ಮೂರನೇ ವ್ಯಕ್ತಿಯ ಪ್ರವೇಶ ಆಗಿದ್ರೆ ಆ ವ್ಯಕ್ತಿ ನಿಮ್ಮ ಸಂಬಂಧದಿಂದ ದೂರ ಆಗ್ತಾರ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎರಡು ಕಾರ್ಡ್ನ, ಯಾವ ಕಾರ್ಡ್ ನಿಮ್ಮ ಪರ್ಸನ್ ಹೆಸರನ್ನ ನೀವು ನೆನಪು ಮಾಡ್ಕೊಂಡಾಗ ಯಾವ ಕಾರ್ಡ್ ತುಂಬಾನೇ ಮನಸ್ಸಿಗೆ ಹತ್ರ ಆಗ್ತಿದೆ ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಮತ್ತು ನಿಮ್ಮ ಪರ್ಸನ್ ನಡುವೆ ಮೂರನೇ ವ್ಯಕ್ತಿ ಪ್ರವೇಶ ಆಗಿದ್ರೆ ಆ ಮೂರನೇ ವ್ಯಕ್ತಿ ನಿಮ್ಮಿಬ್ಬರ ಸಂಬಂಧದಿಂದ ದೂರ ಆಗ್ತಾರ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರತ್ತೆ. ನಿಮ್ಮ ಪರ್ಸನ್ ಹೆಸರನ್ನ ಮೂರ್ ಬಾರಿ ಹೇಳ್ಕೊಳ್ಳಿ, ಹಾಗೆ ಥರ್ಡ್ ಪಾರ್ಟಿ ಹೆಸರನ್ನು ಕೂಡ ನೆನೆಸ್ಕೊಳ್ಳಿ, ಅಥವಾ ಹೆಸರು ನೆನಪಿದ್ರೆ ಹೇಳ್ಕೊಳ್ಳಿ. ಥರ್ಡ್ ಪಾರ್ಟಿ ಯಾರಂತ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ರು ಕೂಡ ಆ ಆ ಒಂದು ಎನರ್ಜಿನ, ಮೂರನೇ ವ್ಯಕ್ತಿ ಯಾರು ಅಂತ ಅನ್ಕೊಂಡಿದ್ರು ಆ ಎನರ್ಜಿ ದೂರ ಆಗತ್ತಾ ಅನ್ನೋದು ಕೂಡ ಮನ್ಸಲ್ಲಿ ಇಟ್ಕೊಳ್ಳಿ. ಓಕೆ, ಹಾಗೆ ನಿನ್ನೆ ನಾನು ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ, ಕೆಲವು ವಿಚಾರ ಅಂದ್ರೆ ನಮ್ಮ ಫ್ಯಾಮಿಲಿ ಫಂಕ್ಷನ್ ಇರೋ ಕಾರಣ ನಾನು ನಿನ್ನೆ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ. ಕೆಲವರು ವಾಟ್ಸಪ್ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿದಿರಿ, ಹಾಗೆ ಕಮೆಂಟ್ಗಳನ್ನ ಹಾಕಿದ್ರಿ, ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬಹುದು, ಯೂಟ್ಯೂಬ್ ನಲ್ಲಿ ಯೂಟ್ಯೂಬ್ ನಲ್ಲಿ ಪರ್ಟಿಕ್ಯುಲರ್ ಆಗಿ ಯೂಟ್ಯೂಬ್ ನಲ್ಲಿ ವಾಟ್ಸಪ್ ಬೆಳಿಗ್ಗೆ ಎದ್ದು ನೋಡ್ತಾ ಇದ್ದೀನಿ ನಾನು. ಡಿಪ್ರೆಷನ್ಗೆ, ಆಂಗ್ಸೈಟಿಗೆ ಹೋಗಿದ್ದೀನಿ ನಾನು. ನಿಮ್ಮ ವಿಡಿಯೋಸ್ ನೋಡೋದ್ರಿಂದ ನಾನು ಆಂಗ್ಸೈಟಿ ಟ್ಯಾಬ್ಲೆಟ್ ತಗೊಳ್ತಾ ಇಲ್ಲ. ನೀವ್ ಈ ತರ ವಿಡಿಯೋ ಮಾಡ್ದಂಗೆ ನಿಲ್ಲಿಸಿದ್ರೆ ನಿಜವಾಗ್ಲೂ ನಾನು ಯಥಾವತ್ ಡಿಪ್ರೆಷನ್ಗೆ ಹೋಗ್ತೀನಿ ಅನ್ನೋ ಅನ್ನೋ ವಿಚಾರವಾಗಿ ಮೆಸೇಜ್ಗಳನ್ನ ಹಾಕಿದೀರಾ. ಎಷ್ಟು ಮೆಸೇಜ್, ಒಬ್ರ ಇಬ್ರ, ಅಷ್ಟೊಂದು ಮೆಸೇಜ್ಗಳು, ಅಷ್ಟೊಂದು. ಒಂದೇ ಒಂದು ದಿನ ವಿಡಿಯೋ ಮಾಡಿಲ್ಲ ಅಷ್ಟೇ ನಾನು. ಓಕೆ, ಒಂದೇ ಒಂದು ದಿನ ವಿಡಿಯೋ ಮಾಡಿಲ್ಲ. ಸೊ ಹಾಗಾಗಿ ಬೆಳಿಗ್ಗೆನೆ ನಾನು ಬೇಗನೆ ಇದ್ ಮಾಡಿ, ಇನ್ನು ಆಫೀಸ್ಗೆ ಹೋಗೋಕ್ಕಿಂತ ಮುಂಚೆನೆ ನಾವು ನಾವು ಮನೇಲೂ ಒಂದು ರೀಡಿಂಗ್ ಮಾಡೋದಕ್ಕಿಂತ ಒಂದು ಸ್ಥಳನ ಇಟ್ಟಿದೀವಿ. ಆ ಸ್ಥಳದಕ್ಕೇನೆ ಬಂದು ನಾನು ಇವಾಗ ರೀಡಿಂಗ್ ಮಾಡ್ತಾ ಇದ್ದೀನಿ. ಅಂದ್ರೆ ಆ ಲೆವೆಲ್ ಅಲ್ಲಿ ನೆನ್ನೆ ಪೀಕ್ ಲೆವೆಲ್ ಅಲ್ಲಿ ನೆನ್ನೆ ಮೆಸೇಜ್ ಹಾಕಿದ್ರಿ. ಎಲ್ಲಿವರೆಗೂ ಮೆಸೇಜ್ ಹಾಕಿದಿರಿ ಅಂದ್ರೆ ಬೆಳಗಿನ ಜಾವ ನಾಲ್ಕೂವರೆ ಐದು ಗಂಟೆವರೆಗೂ ಕೂಡ ಮೆಸೇಜ್ ಬಂದಿದೆ, ಒಬ್ರು ಇಬ್ರಲ್ಲ. ಓಕೆ, ನೂರಾರು ಮೆಸೇಜ್ಗಳು. ಇನ್ನೂ ನನ್ನ ವಾಟ್ಸಪ್ ಲಿಸ್ಟ್ ಅಲ್ಲಿ ಎರಡೂವರೆ ಸಾವಿರ ಸಮಥಿಂಗ್ ಮೆಸೇಜ್ ಅನ್ನು ಓಪನೇ ಮಾಡಿಲ್ಲ ನಾನು. ಓಕೆ, ಸೊ ಹಂಗಾಗಿ ಬೇಗನೆ ಇಮಿಡಿಯೇಟ್ ಆಗಿ ಮಾಡ್ಬೇಕು ಅಂತ ಹೇಳಿ, ಡಾಕ್ಟರ್ಗೆಲ್ಲ ಇಮಿಡಿಯೇಟ್ ಆಗಿ ರೋಗಿಗಳನ್ನ ನೋಡ್ಲಿದ್ರೆ ಸತ್ತೋಗ್ಬಿಡ್ತಾರೆ ಅನ್ನೋದು ನಾನು ಕೇಳಿದೀನಿ. ಈ ಟ್ಯಾರೋ ರೀಡಿಂಗ್ ನೋಡ್ಲಿಲ್ಲ ಅಂದ್ರೆ ನಾನು ಆಂಗ್ಸೈಟಿ ಟ್ಯಾಬ್ಲೆಟ್ ತಗೊಳ್ಬೇಕಾಗತ್ತೆ ಅಂತ ನಾನು ನನಗೆ ಎದುರಿಸವ್ರನ್ನ ನಾನು ಇದೇ ಫಸ್ಟ್ ನೋಡ್ತಾ ಇರೋದು. ಸೊ I hope ನೀವು ಒಂದು ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ. ಯಾರೆಲ್ಲ ನಿಮ್ಮ ಸಂಬಂಧದಲ್ಲಿ ಮೂರನೇ ವ್ಯಕ್ತಿ ಬಂದಿರೋದು ಅವ್ರು ದೂರ ಆಗ್ತಾರ ಅಂತ ಹೇಳಿ ಎದುರು ನೋಡ್ತಾ ಇದ್ದೀರಾ ಅನ್ನೋದಾದ್ರೆ, ಆ ಮೂರನೇ ವ್ಯಕ್ತಿಯ ಕಂಡೀಷನ್ ಹೇಗಿದೆ, ಆ ಮೂರನೇ ವ್ಯಕ್ತಿ ಮತ್ತು ನಿಮ್ಮ ಪರ್ಸನ್ ನ ನಡುವೆ ಯಾವ ರೀತಿ ಇದೆ ಬಾಂಡಿಂಗು, ಅವ್ರು ಬಿಟ್ಟು ಹೋಗ್ತಾರಾ, ನಿಮ್ಮಿಬ್ಬರ ಸಂಬಂಧದಿಂದ ಅವರು ದೂರ ಆಗ್ತಾರಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರತ್ತೆ. ಓಕೆ, ಆಬ್ವಿಯಸ್ಲಿ ನಿಮ್ಮ ಪರ್ಸನ್ ಏನಿದಾರಲ್ವಾ, ಆಕ್ಚುಲ್ ಆಗಿ ಈಗ ನಿಮ್ ಜೊತೆ ಅವರು ತುಂಬಾನೇ ಚೆನ್ನಾಗಿದ್ದಾರೆ. ಬಟ್ ಮೂರನೇ ವ್ಯಕ್ತಿ ಏನಿದ್ದಾರೆ, ಈ ಹಿಂದೆ ಅವ್ರಿಗೊಂದು ಹಳೆಯ ನೆನಪು ಅಂತಾನೆ ಹೇಳ್ಬೋದು. ಹಳೆಯ ಪ್ರೇಮಿ ಆಗಿರ್ಬಹುದು ಅವ್ರಿಗೆ, ಹಳೆಯ ವ್ಯಕ್ತಿ ಆಗಿರ್ಬಹುದು, ಅಥವಾ ನಿಮಗೆ ನಿಮ್ ವಿಚಾರ ಗೊತ್ತಾದ್ಮೇಲೆ ಅವರಿಬ್ರು ದೂರ ಆಗಿರ್ಬಹುದು. ಹಳೆಯ ಒಂದು ನೆನಪುಗಳನ್ನ ಈ ವ್ಯಕ್ತಿ ನಿಮ್ಮ ನಿಮ್ಮ ಪರ್ಸನ್ ಏನಿದ್ದಾರೆ ಆಗಾಗ ಮೆಲುಕು ಹಾಕ್ತಾ ಇರ್ತಾರೆ. ಓಕೆ, ಆಗಾಗ ಮೆಲುಕು ಹಾಕ್ತಾ ಇರ್ತಾರೆ. ಆ ಕಡೆಯಿಂದನೂ ಕೂಡ ಕೆಲವೊಂದು ಇವ್ರು ಸೈಲೆಂಟ್ ಆಗಿದ್ರು ಕೂಡ ಆ ಕಡೆಯಿಂದ ಮೆಸೇಜ್ ಬರುವಂತದ್ದು, ಇವ್ರಿಗೆ ಆ ಮೂರನೇ ವ್ಯಕ್ತಿಯ ಕಡೆ ಒಂದಷ್ಟು ಗಮನ ಕೂಡ ಕಮ್ಮಿ ಮಾ ಕಮ್ಮಿ ಮಾಡ್ಕೊಳ್ತಾ ಇದ್ದಾರೆ. ಬಲವಂತವಾಗಿ ಇವರೇ ನನಗೆ ಥರ್ಡ್ ಪಾರ್ಟಿ ಬೇಡ, ಇದರಿಂದ ನನಗೆ ನಿಮ್ ನಿಮ್ಮ ನಿಮ್ಮ ವಿಚಾರದಲ್ಲಿ ಈ ವ್ಯಕ್ತಿ ನೀವ್ ಯಾವಾಗ ಥರ್ಡ್ ಪಾರ್ಟಿ ಬೇಡ, ಥರ್ಡ್ ಪಾರ್ಟಿ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋದು, ಥರ್ಡ್ ಪಾರ್ಟಿ ನ ಬಿಡಿಸ್ಬೇಕು ಅಂತ ಹೋಗೋದು, ಈ ರೀತಿ ಎಲ್ಲ ಮಾತಾಡಿದಾಗ ಆ ವ್ಯಕ್ತಿಗೆ ಕನ್ಫ್ಯೂಷನ್ ಆಗಿ ಅವರು ಆ ಅಲ್ಲಿ ಆಗದೆ ಇದ್ರು ಕೂಡ ಆಗಿದೆ ಅನ್ನುವ ರೀತಿ ಇರುವಂತದ್ದು, ನಾನು ಆ ಥರ್ಡ್ ಪಾರ್ಟಿನ ಬಿಡೋದಿಲ್ಲ, ಏನ್ ಮಾಡ್ಕೊಳ್ತೀಯ ಅಂತ ಕೇಳುವಂಥದ್ದು, ಈ ರೀತಿ ಎಲ್ಲ ದುಡುಕಿ ನಿಮ್ಮ ಮೈಂಡ್ ನ ಇನ್ನೂ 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 ಮತ್ತಷ್ಟು ಯೋಚನೆ ಬರುವ ರೀತಿಯಲ್ಲಿ ಅವ್ರು ಮಾಡ್ತಾರೆ. ಬಟ್ ಈ ಸಂಬಂಧ ಏನಿದೆಯಲ್ಲ, ಇದೊಂದು ಹಳೆಯ ಸಂಬಂಧ. ಈ ಸಂಬಂಧನ ಮುಂದುವರ್ಸ್ಕೊಂಡು ಹೋಗೋದಕ್ಕೂ ಬರಲ್ಲ. ಥರ್ಡ್ ಪಾರ್ಟಿ ಸಿಚುವೇಶನ್ ಏನಿದೆಯಲ್ಲ, ಈಗೇನಾದ್ರೂ ಅವ್ರು ಚೆನ್ನಾಗಿದ್ದು ಚೆನ್ನಾಗಿ ಮಾತಾಡ್ಕೊಂಡು ಚೆನ್ನಾಗಿದ್ರೆ ಆ ಆ ಸಂಬಂಧ ಜಾಸ್ತಿ ದಿವಸ ಅಂತೂ ಉಳಿಯೋಲ್ಲ. ಇಲ್ಲಿ ಪೇಜ್ ಆಫ್ ಸ್ವರ್ಡ್ಸ್ ಬಂದಿರೋದ್ರಿಂದ ಮಾತು ಮಾತಲ್ಲೇ ಜಗಳ ಬರುವಂತದ್ದು, ಅಥವಾ ಬೇರೆಯವರಿಂದ ಮಾತುಗಳಲ್ಲಿ ಅವರ ನಡುವೆ ಒಂದಷ್ಟು ಗಲಾಟೆಗಳಾಗುವಂಥದ್ದು. ಹಾಗೆ ಈ ವ್ಯಕ್ತಿ ನಿಮ್ಮ ಪರ್ಸನ್ ಏನಿದಾರಲ್ವಾ, ಅವರು ಒಂದಷ್ಟು ಈ ಥರ್ಡ್ ಪಾರ್ಟಿ ವಿಚಾರವಾಗಿ ಫುಲ್ ರೀತಿ ಯೋಚನೆ ಮಾಡ್ಬಿಟ್ರು. ಅಂದ್ರೆ ಆ ದುಡುಕು ಬಿಟ್ರು ಅಂತ. ಆ ಮೂಮೆಂಟ್ಗೆ ಅವ್ರು ದುಡುಕಿದ್ದು, ಆ ಇದನ್ನ ಮುಂದೆ ಹೊರ್ಸ್ಕೊಂಡು ಹೋಗ್ಬೇಕು, ಇದನ್ನ ತುಂಬಾ ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು ಅನ್ನೋದು ನಿಮ್ಮ ಪರ್ಸನ್ಗೆ ಯಾವುದೇ ಕಾರಣಕ್ಕೂ ಇಲ್ಲ. ಯಾವುದೋ ಒಂದು ಆ ಸಂದರ್ಭ ಅವ್ರನ್ನ ಆ ರೀತಿ ಮಾಡಿಟ್ಟಿದೆ ಅಂತ ಹೇಳ್ಬಹುದು. ಹಾಗೆ ಇಲ್ಲಿ ಏಟ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಈ ಎಂಟು ವಾರಗಳ ನಂತರ ಏನಿದೆ, ಇವರಿಬ್ರ ನಡುವೆ ಒಂದು ದೊಡ್ಡ ಅಂತರ ಪಡ್ಕೊಳ್ಳುವಂಥದ್ದು, ಇವರಿಬ್ರ ನಡುವೆ ದೂರಾಗುವಂತಹ ಒಂದು ಸಂದರ್ಭ ಬರುವಂತದ್ದು. ಆಲ್ರೆಡಿ ಇದು ಇದು ತುಂಬಾ ಬಿಡ್ಬೇಕು ಅಂತಾನೆ ಇಬ್ರು ಕಡೆಯಿಂದನೂ ಆಗೋಗಿದೆ. ಬಟ್ ಆ ಒಂದು ಆ ಬಾಂಡಿಂಗ್ ಮಾತಾಡ್ಕೊಂಡಿದ್ದಾಗಿರ್ಬಹುದು, ನೆನಪುಗಳಾಗಿರ್ಬಹುದು, ಆ ಒಂದ್ ರೀತಿ ಕ್ರಶ್ ಅನ್ನೋದು ಇದೆಯಲ್ಲ, ಆ ಮೈಂಡ್ ಸೆಟ್ ಅವ್ರಿಗೆ ಯಾವಾಗ್ಲೂ ಮಾತಾಡುವ ರೀತಿಯಲ್ಲಿ ಮಾಡ್ತಾ ಇದೆ. ಬಿಟ್ರೆ ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದು ನಿಮ್ಮ ಪರ್ಸನ್ ಮನಸ್ಸಿನಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲ. ಇದೇನಾದ್ರೂ ಒಂದು ಯಾವಾಗ ಬಿಡತ್ತೆ ಅಂತ ನೀವು ನೋಡಿದ್ರೆ ಎಂಟು ವಾರಗಳ ನಂತರ ಇವರಿಬ್ರು ನಡುವೆ ಒಂದಷ್ಟು ಕಿರಿಕಾಗುವಂಥದ್ದು, ಅಥವಾ ಅವರ ಅವರ ವಿಚಾರವಾಗಿ ಯಾವುದೋ ಒಂದು ಸತ್ಯ ಗೊತ್ತಾಗುವಂಥದ್ದು, ಅಥವಾ ನಿಮ್ ಈ ವ್ಯಕ್ತಿಯ ವಿಚಾರವಾಗಿ ಅವ್ರಿಗೇನೋ ಸತ್ಯ ಗೊತ್ತಾಗುವಂಥದ್ದು, ಈ ವ್ಯಕ್ತಿ ಒಂದಷ್ಟು ಅವಾಯ್ಡ್ ಮಾಡುವಂಥದ್ದು ಅಥವಾ ಅವ್ರ ಕಡೆಯಿಂದ ಇಗ್ನೋರ್ ಮಾಡುವಂಥದ್ದು, ಈ ರೀತಿ ಸಂದರ್ಭಗಳು ಒಂದು ಸೃಷ್ಟಿ ಆಗತ್ತೆ ಅನ್ನೋದು ತೋರಿಸ್ತಾ ಇದೆ. ಹಾಗೆ ನಿಮ್ಮ ವ್ಯಕ್ತಿಯ ಮನಸ್ಸು ಸಡನ್ ಆಗಿ ಬದಲಾಗುವಂತದ್ದಿದೆ. ನಾನ್ ಕಟ್ಟನ್ ಕಟ್ಟದಂತ ಆಸೆ, ಪ್ರೀತಿ, ಕನಸು ಇವಳಿಗೋಸ್ಕರ, ಇವನಿಗೋಸ್ಕರ ನಾನು ನನ್ನ ಫ್ಯಾಮಿಲಿ ಆಗಿರ್ಬೋದು ಅಥವಾ ನನ್ನ ರಿಲೇಶನ್ಶಿಪ್ ಆಗಿರ್ಬೋದು, ನನ್ನ ಸಂಬಂಧಗಳು ಎಷ್ಟೆಲ್ಲ ಹಾಳು ಮಾಡ್ಕೊಂಡ್ಬಿಟ್ಟೆ ಅನ್ನುವ ರಿಯಲೈಸ್ ಕೂಡ ನಿಮ್ಮ ವ್ಯಕ್ತಿಗೆ ಆಗುತ್ತೆ. ಅಲ್ಲಿ ಆ ಕಡೆ ಪರ್ಸನ್, ನಮ್ ನಿಮ್ಮ ಥರ್ಡ್ ಪರ್ಸನ್ ಕೂಡ ಇವ್ರ ಬಗ್ಗೆ ಒಂದು ತಪ್ಪಾಗಿ ಅಥವಾ ಇವ್ರ ಲೆವೆಲ್ ಇಷ್ಟೇ ಅಂತನೋ ಅಥವಾ ಇವರು ಯಾವತ್ತಿದ್ರು ನಿಮ್ಗೆ ಅನ್ನೋದು ಅನ್ನುವ ಸತ್ಯ ಆ ಆ ವ್ಯಕ್ತಿಗೆ ಗೊತ್ತಾಗುವುದಕ್ಕೆ ಶುರು ಆಗುತ್ತೆ ಅಂತ ಹೇಳ್ಬೋದು. ಸೊ ಇವರಿಬ್ರು ನಡುವೆ ಎಂಟು ವಾರಗಳ ನಂತರ ಯಾವುದೋ ಒಂದು ಸಂದರ್ಭಗಳು ಆ ಬಂದು ಇವರಿಬ್ರು ದೂರ ಆಗ್ತಾರೆ ಅನ್ನೋದೇ ತೋರಿಸ್ತಾ ಇದೆ. ಹಾಗೆ ಒಂದು ಕ್ಲಾರಿಟಿಗೋಸ್ಕರ ನಾನು ತೆಗಿತಾ ಇದ್ದೀನಿ, ಇವರು ಇವರು ಥರ್ಡ್ ಪಾರ್ಟಿನ ಮುಂದುವರ್ಸ್ಕೊಂಡು ಹೋಗ್ತಾರ ಇಲ್ಲ? ಅಗೇನ್ ಮತ್ತೆ ಅವ್ರೇನಾದ್ರು ನಿಮ್ಮ ಲೈಫಲ್ಲಿ ಬಂದ್ರೆ, ಆ ಮತ್ತೆ ಮತ್ತೆ ಥರ್ಡ್ ಪಾರ್ಟಿ ಮಾತಾಡ್ಸುವಂತದ್ ಮಾಡಿದ್ರೆ, ಸಿಕ್ಸ್ ಆಫ್ ಸ್ವಾರ್ಡ್ಸ್ ಬಂದಿದೆ ಇಲ್ಲಿ ನೋಡಿ, ಸಿಕ್ಸ್ ಆಫ್ ಕಪ್ಸ್, ಇದೊಂದು ಮುಗಿದು ಹೋಗಿರುವಂತಹ ಘಟನೆ. ಇದನ್ನ ಅವರಿಬ್ರು ಮನಸ್ಸಿನಲ್ಲೂ ಕೂಡ ಇಲ್ಲ, ಬಟ್ ಆದ್ರೆ ಯಾವ್ದೋ ಒಂದು ಇನ್ಫ್ಯಾಚುಯೇಷನ್ ಈ ರೀತಿ ಮಾಡಿಸ್ತಾ ಇದೆ ಅಂತ ಹೇಳ್ಬೋದು. ಇದನ್ನ ಯಾವುದೇ ಕಾರಣಕ್ಕೂ ಮುಂದುವರ್ಸೋದಕ್ಕೆ ಆಗೋದಿಲ್ಲ. ಥರ್ಡ್ ಪಾರ್ಟಿನ ಕ್ಯಾರಿ ಮಾಡೋದಕ್ಕೆ ನಿಮ್ಮ ಪರ್ಸನ್ ಕಡೆಯಿಂದ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ, ತುಂಬಾನೇ ಕಷ್ಟ ಇದೆ ಅಂತ ಹೇಳ್ಬೋದು. ಥರ್ಡ್ ಪಾರ್ಟಿನ ಇವರು ಲೈಫ್ ಲಾಂಗ್ ತಗೊಂಡ್ ಹೋಗ್ಬೇಕು ಅನ್ನೋದಿಲ್ಲ. ಥರ್ಡ್ ಪಾರ್ಟಿನ ಇವರು ನಿಮ್ಮ ನಿಮ್ಮ ಮುಂದೆ ಅವರು ನಿಮ್ಮ ಲೆವೆಲ್ನ ಅವ್ರು ಇಟ್ಟಿ ಇಟ್ಟು ಕೂಡ ಇಲ್ಲ. ಥರ್ಡ್ ಪಾರ್ಟಿ ಮತ್ತೆ ಇವ್ರ ಲೈಫಿಗೆ ಬಂದ್ರೆ ಅದನ್ನ ಕ್ಯಾರಿ ಮಾಡುವಂತ ಕೆಪಾಸಿಟಿ ಕೂಡ ಇಲ್ಲ, ಆ ಇಂಟ್ರೆಸ್ಟ್ ಕೂಡ ಈ ವ್ಯಕ್ತಿಗಿಲ್ಲ. ಆ ಥರ್ಡ್ ಪಾರ್ಟಿ ಒಟ್ಟಿಗೆ ಒಂದು ಇನ್ಫ್ಯಾಚುಯೇಷನ್, ಕ್ರಶ್ ಅಷ್ಟೇ, ಬಟ್ ಆದ್ರೆ ಇದು ಒಂದು ಹೆಲ್ದಿ ರಿಲೇಶನ್ಶಿಪ್ ಅಂತೂ ಅಲ್ಲ ಅಂತ ಹೇಳ್ಬೋದು. ಸೊ ಇದು ಮೊದಲನೆಯ ಕಾರ್ಡ್ ಯಾರು ಚೂಸ್ ಮಾಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ಯಾರೆಲ್ಲ ಸೆಕೆಂಡ್ ಕಾರ್ಡ್ ನಿಮ್ಮ ಪರ್ಸನ್ ಹೆಸರನ್ನ ಮತ್ತು ಆ ಥರ್ಡ್ ಪಾರ್ಟಿ ಹೆಸರನ್ನ ಹೆಸರಾಗಿರ್ಬೋದು, ಅವ್ರ ಎನರ್ಜಿ ಆಗಿರ್ಬಹುದು, ಅದನ್ನ ನೆನ್ಪು ಮಾಡ್ಕೊಳ್ತಾ ಈ ಒಂದು ರೀಡಿಂಗ್ ನ ನೋಡಿ. ನಿಮ್ಮ ನಿಮ್ಮ ಸಂಬಂಧಗಳ ನಡುವೆ ಥರ್ಡ್ ಪಾರ್ಟಿ ಎಂಟ್ರಿ ಆಗಿದ್ರೆ ಅದು ದೂರ ಆಗುತ್ತಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಓಕೆ, ನಿಮ್ಮ ಪರ್ಸನ್ ಹೆಸರನ್ನ ಮೂರು ಬಾರಿ ಹೇಳ್ಕೊಳ್ಳಿ. ಅಗೇನ್ ಇಲ್ಲೂ ಕೂಡ ಸಿಕ್ಸ್ ಆಫ್ ವಾಂಡ್ಸ್ ಇದೆ. ಓಕೆ, ಇಲ್ಲಿ ಸಿಕ್ಸ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಆ ಥರ್ಡ್ ಪಾರ್ಟಿ ಬಹುಶಃ ಮದ್ವೆ ಆಗ್ಬೇಕು ಅನ್ನೋ ಲೆವೆಲ್ಗೆ, ಮದ್ವೆ ಆಗ್ತೀನಿ ಅನ್ನೋ ಲೆವೆಲ್ಗೆ, ಮದ್ವೆ ಆಗಿದ್ದವರಾಗಿರ್ಬಹುದು, ನಿಮ್ಮ ಪರ್ಸನ್ ಕೂಡ ಮದ್ವೆ ಆಗಿರೋರಾಗಿರ್ಬಹುದು.
ಆ ಥರ್ಡ್ ಪಾರ್ಟಿ ಒಟ್ಟಿಗೆ ಅವರು ಈಗ ಈ ಮೂಮೆಂಟ್ ತುಂಬಾ ಖುಷಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು. ತುಂಬಾ ಸಂತೋಷದಲ್ಲಿದ್ದಾರೆ. ಅವ್ರಿಗೆ ಫ್ಯಾಮಿಲಿ ಸಪೋರ್ಟ್ ಕೂಡ ಇದೆ. ಥರ್ಡ್ ಪಾರ್ಟಿ ಎಂಟ್ರಿ ಆಗಿದೆ, ಅದು ಹೋಗುತ್ತಾ ಅಂತ ಹೇಳಿ ನೋಡೋದಕ್ಕೆ ಹೋದ್ರೆ ಇದು ನನಗೆ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಈ ವ್ಯಕ್ತಿ ನಿಮ್ಗೆ ಹಾಗಾದ್ರೆ ಮೋಸ ಮಾಡ್ಬೇಕು ಅನ್ನೋ ರೀತಿಯಲ್ಲಿದ್ರ? ಈ ವ್ಯಕ್ತಿ ಆಕ್ಚುಲ್ ಆಗಿ ಈ ವ್ಯಕ್ತಿಯ ಮೈಂಡ್ ನಲ್ಲಿ ಇತ್ತು, ನನ್ನ ಲೈಫಲ್ಲಿ ಮೂರನೇ ವ್ಯಕ್ತಿ ಬರ್ತಾರೆ. ಸ್ಟಾರ್ಟಿಂಗ್ ಅವರು ಇದನ್ನ ಚೆನ್ನಾಗಿ ತಗೊಂಡು ಹೋಗ್ಬೇಕು ಅನ್ನುವ ರೀತಿಯಲ್ಲೇ ಇದ್ರು. ಬಟ್ ಆದ್ರೆ ಈ ವ್ಯಕ್ತಿಯ ಮೈಂಡ್ ನಲ್ಲಿ ನಿಮ್ ಜೊತೆ ಚೆನ್ನಾಗಿದ್ದಾಗ್ಲೇನೆ ಕೆಲವೊಂದು ವಿಚಾರಗಳು ಗೊತ್ತಾಗಿತ್ತು, ನನ್ನ ಜೀವನದಲ್ಲಿ ಮೂರನೇ ವ್ಯಕ್ತಿಯ ಪ್ರವೇಶ ಆಗತ್ತೆ ಅಂತ ಹೇಳಿ. ಸೊ ಹಾಗಾಗಿ ಈ ವ್ಯಕ್ತಿ ಮನೆಯಿಂದ ಮದುವೆಗೆ ಒಪ್ಸಿರುವಂತದ್ದಾಗಿರ್ಬಹುದು, ಅಥವಾ ಆ ಮದುವೆ ಆಗಿರೋ ಆಗಿದ್ದಾಗಿರ್ಬಹುದು. ಸೊ ಆ ವಿಚಾರದಲ್ಲಿ ಅಲ್ಲಿ ತುಂಬಾನೇ ಖುಷಿಯಿಂದ ಕಳೆಯುವಂಥದ್ದು, ತುಂಬಾನೇ ಅಲ್ಲಿ ಆ ಮನೆ ಒಳಗಡೆ ಯಾವ್ದೋ ಒಂದು ಸಂದರ್ಭಗಳು ಸಂಭ್ರಮ ಸಂಭ್ರಮಾಚರಣೆಯಲ್ಲಿ ಇರುವಂತದ್ದು. ಹಾಗೆ ಈ ವ್ಯಕ್ತಿ ಆ ಈಗ ಮದುವೆ ಆಗಿರೋರಾಗಿರ್ಬಹುದು, ತುಂಬಾನೇ ಸಂತೋಷವಾಗಿ ಇದ್ದಾರೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಏಸ್ ಆಫ್ ಕಪ್ಸ್ ಬಂದಿರೋದ್ರಿಂದ ನಿಮ್ಮ ನೆನಪು ಆ ವ್ಯಕ್ತಿಗೆ ಆಗತ್ತೆ. ಈಗಲ್ಲ, ಈಗ ಅವ್ರು ಯಾವ್ದೋ ಒಂದು ಒಳ್ಳೆ ಖುಷಿಯ ಸಂದರ್ಭದಲ್ಲಿದ್ದಾರೆ, ಖುಷಿಯ ವಾತಾವರಣದಲ್ಲಿದ್ದಾರೆ, ಸಂತ ಆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ, ಅವ್ರ ವರ್ಕ್ ಅಲ್ಲಿ ಬ್ಯುಸಿ ಇದ್ದಾರೆ, ಅವ್ರ ಬಿಸ್ನೆಸ್ ಅಲ್ಲಿ ಬ್ಯುಸಿ ಇದ್ದಾರೆ, ಅವ್ರ ಜವಾಬ್ದಾರಿಗಳಲ್ಲಿ ಬ್ಯುಸಿ ಇದ್ದಾರೆ. ಒಳ್ಳೆ ಒಂದ್ ಒಳ್ಳೆಯ ಜವಾಬ್ದಾರಿ ಹೊತ್ತಿರುವಂತಹ ಪಟ್ಟ ಅವರ ಅವ್ರಿಗೆ ಆ ಕಿರೀಟವಾಗಿ ಸಿಕ್ಕಿದೆ. ಇಲ್ಲಿ ಏಸ್ ಆಫ್ ಕಪ್ಸ್ ಬಂದಿರೋದ್ರಿಂದ ಈ ವ್ಯಕ್ತಿಗೆ ನಿಮ್ಮ ನೆನಪು ಆಗತ್ತೆ. ಓಕೆ, ಬಟ್ ನೆನಪು ಆಗತ್ತೆ, ಈ ವ್ಯಕ್ತಿಗೆ ರಿಯಲೈಸ್ ಆಗತ್ತೆ, ನಾನು ತಪ್ಪು ಮಾಡಿದೀನಿ ಅನ್ನುವ ರಿಯಲೈಸ್ ಕೂಡ ಆಗತ್ತೆ. ಓಕೆ, ಇಲ್ಲಿ ಕೆಲವರ ಲೈಫ್ ನಲ್ಲಿ ಥರ್ಡ್ ಪಾರ್ಟಿ ನೀವೇ ಆಗಿದ್ರೆ ತುಂಬಾನೇ ದೊಡ್ಡ ತಪ್ಪಾಗಿರತ್ತೆ. ನೀವೇ ಥರ್ಡ್ ಪಾರ್ಟಿ ಆಗಿದ್ರೆ ಅದು ಬಹುಶಃ ನಿಮ್ಗೆ ಮ್ಯಾರೇಜ್ ಆಗಿ ನೋಡ್ತಾ ಇದ್ದದ್ದಾಗಿರ್ಬೋದು ಅಥವಾ ಏನೇ ಇರ್ಬೋದು. ತುಂಬಾನೇ ತಪ್ಪು ಅನ್ನೋದಕ್ಕಿಂತ ಆ ನೀವೇನ್ ಮಾಡ್ಬಿಡ್ತೀರಿ ಅಂದ್ರೆ ಕನ್ಸುಗಳನ್ನ ಕಟ್ಕೊಂಡ್ ಬಿಡಿದಿರಿ. ನಾನ್ ಹಂಗಿರ್ಬೇಕಾಗಿತ್ತು, ನಾನು ಹೀಗಿರ್ಬೇಕಾಗಿತ್ತು, ದಿನೇ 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 ಈ ವ್ಯಕ್ತಿ ಬರ್ತಾರೆ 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 ಅನ್ನೋ ಹೋಪ್ ಇಟ್ಕೊಳ್ಳುವಂಥದ್ದು. ನಿಮಗ್ ನೀವೇ ಒಂದಷ್ಟು ಈ ವ್ಯಕ್ತಿಯ ವಿಚಾರದಲ್ಲಿ ಆ ನಿಮಗ್ ನೀವೇ ಕನ್ಸು ಕಟ್ಕೊಂಡಿರುವಂಥದ್ದು. ಆ ಕನ್ಸುಗಳು ನಿರಾಸೆ ಆದಾಗ ಆ ತುಂಬಾನೇ ಮಾನಸಿಕವಾಗಿ ನೀವು ನೋವನ್ನ ಅನುಭವಿಸ್ತಾ ಇದ್ದೀರಿ ಅಂತ ಹೇಳ್ಬಹುದು. ಇಲ್ಲಿ ಸೆವೆನ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಈ ವ್ಯಕ್ತಿಗೆ ಅವರ ಫ್ಯಾಮಿಲಿ ಕಡೆಯಿಂದ ಆಗಿರ್ಬಹುದು, ಅವರ ವ್ಯಕ್ತಿಗಳ ಕಡೆಯಿಂದ ಆಗಿರ್ಬೋದು, ಒಂದಷ್ಟು ಎಮೋಷನಲ್ ಬ್ಲ್ಯಾಕ್ ಮೇಲ್ಸ್ಗಳು, ಎಮೋಷನ್ ನಿಮ್ಮನ್ನ ಬಿಡ್ಬೇಕು ಅನ್ನೋದಕ್ಕೋಸ್ಕರ ಎಮೋಷನ್, ತೀರಾ ಎಮೋಷನ್ಸ್ ಕೊಟ್ಟಿದ್ದಂಥದ್ದಾಗಿರ್ಬೋದು. ಎಲ್ಲಾ ಕಡೆಯಿಂದನೂ ಅವರು ಯೋಚನೆ ಮಾಡಿದಾಗ ಅವ್ರಿಗೆ ಅವರೇ ಕಟ್ಟು ಬಿದ್ದಿದ್ದಂತಾಗಿರ್ಬೋದು. ಈ ರೀತಿ ಎಲ್ಲ ಆಗಿ ಅವರು ಥರ್ಡ್ ಪಾರ್ಟಿ ವಿಚಾರಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಆ ಸಾಕಷ್ಟು ಜನಗಳ ಲೈಫಲ್ಲಿ ಒಂದಷ್ಟು seven of seven of wands ಬಂದಿರೋದ್ರಿಂದ ಆ ಎಲ್ಲೂ ಕೂಡ ಅವರು ಅವ್ರಿಗೆ ಒಂದು ಆ ಎಲ್ಲೂ ಕೂಡ ಒಂದು ದಾರಿನೇ ಇಲ್ಲ ಅಂತ ಹೇಳಿ ತೋರಿಸ್ತಾ ಇದೆ. ಅಂದ್ರೆ ಕೈ ಚೆಲ್ಲಿದ್ದಾರೆ, ನಿಮ್ ಮೇಲೆ ಪ್ರೀತಿ ಇದೆ ಅವ್ರಿಗೆ, ನಿಮ್ ಜೊತೆ ಅವರು ತುಂಬಾನೇ ಕನ್ಸುಗಳನ್ನ ಕಟ್ ಕಟ್ಕೊಂಡಂತವ್ರು, ನಿಮ್ ಜೊತೆ ಒಳ್ಳೆಯ ಟ್ರಾವೆಲ್ ಮಾಡಿದಂತವ್ರು, ನಿಮ್ ಜೊತೆ ಒಳ್ಳೆ ಈ ಈ ಪೀರಿಯಡ್ ಅಲ್ಲಿ ಒಳ್ಳೆ ಜರ್ನಿ ಮಾಡಿದಂತವ್ರು, ಸಾಕಷ್ಟು ನೆನಪುಗಳನ್ನ ಈ ವ್ಯಕ್ತಿ ನಿಮ್ಗೆ ಕೊಟ್ಟಂತವ್ರು ಅಂತಾನೆ ಕಾಣಿಸ್ತಾ ಇದೆ. ಬಟ್ ಇಲ್ಲಿ ಸ್ಟ್ರೆಂತ್ ಕಾರ್ಡ್ ಬಂದಿರೋದ್ರಿಂದ ಹಾಗೆ ನೀವು ತುಂಬಾನೇ ಈ ವಿಚಾರದಲ್ಲಿ ತುಂಬಾನೇ ಗಟ್ಟಿ ಆಗ್ತೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಈ ವ್ಯಕ್ತಿಯ ನಿಜ ಬಣ್ಣಗಳು ನಿಮ್ಗೆ ಗೊತ್ತಾಗಿದೆ, ಗೊತ್ತಾಗತ್ತೆ. ನೀವಿನ್ನೂ ಸ್ಟ್ರೆಂತ್ ಆಗ್ತೀರಿ, ನೀವಿನ್ನೂ ಯಾವ ರೀತಿ ಇದನ್ನ ತಗೊಂಡು ಹೋಗ್ಬೇಕು ಅಥವಾ ನಾನ್ ಯಾವ ರೀತಿ ಇರ್ಬೇಕು ಅನ್ನೋದು ಕೂಡ ನೀವು ನಿಮ್ ನೀವು ಒಂದು ಅನುಭವಕ್ಕೆ ತಂದುಕೊಂಡಿದ್ದೀನಿ ಅಂತ ಹೇಳ್ಬೋದು. ಓಕೆ, ಇಲ್ಲಿ ನಿಮ್ಗೂ ಕೂಡ ಆ ಆ ಲೈಫ್ ಒಳಗಡೆ ಎಂಟ್ರಿ ಆಗದೆ ಇದ್ದ ಹಾಗೆ, ನಿಮ್ಮ ಪರ್ಸನ್ ಲೈಫ್ ಒಳಗಡೆ ಎಂಟ್ರಿ ಆಗದೆ ಇದ್ದ ಹಾಗೆ ಕೆಲವರು ನಿಮ್ಮನ್ನ ಕಟ್ ಹಾಕಿದ್ದಾರೆ ಅನ್ನೋದು ಕಾಣಿಸ್ತಾ ಇದೆ. ಇಲ್ಲಿ ಏಟ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಅಗೇನ್ ನೀವು ಈ ವ್ಯಕ್ತಿನ ಪಡೆಯೋದಕ್ಕೆ ತುಂಬಾನೇ ಸ್ಟ್ರಗಲ್ ಮಾಡಿದ್ರಿ, ತುಂಬಾನೇ ಕಷ್ಟಪಟ್ರಿ, ತುಂಬಾನೇ ಆ ಓಡಾಡಿದ್ರಿ, ತುಂಬಾನೇ ಒದ್ದಾಡಿದ್ರಿ. ಈ ವಿಚಾರದಲ್ಲಿ ಏನ್ ಮಾಡಿದ್ರು ಆಗ್ಲಿಲ್ಲ, ಕೈ ಕೈ ಚೆಲ್ಲಿದೆ ಈ ವಿಚಾರ. ಸ್ಟ್ರೆಂತ್ ಕಾರ್ಡ್ ಬಂದಿರೋದ್ರಿಂದ ಔಟ್ಕಮ್ ಇಲ್ಲಿ ಏನಾಗಿದೆ, ಆ ನೀವು ಈ ವಿಚಾರದಲ್ಲಿ ಸ್ಟ್ರಾಂಗ್ ಆಗ್ತೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಥರ್ಡ್ ಪಾರ್ಟಿ ಆ ತುಂಬಾನೇ ಆ ಆ ವಿಚಾರದಲ್ಲಿ ತುಂಬಾನೇ ಖುಷಿ ಇರೋದ್ರಿಂದ ಥರ್ಡ್ ಪಾರ್ಟಿ ವಿಚಾರದಲ್ಲಿ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಸಪೋರ್ಟ್ ಇದೆ ಅನ್ನೋದು ಕೂಡ ಇಲ್ಲಿ ಕಾಣಿಸ್ಕೊಳ್ತಾ ಇದೆ. ಸೊ ಹಾಗಾಗಿ ಇದು ಇವತ್ತಿನ ರೀಡಿಂಗ್ ಆಗಿತ್ತು. ನೀವು ಗಟ್ಟಿ ಆಗ್ತೀರಿ, ಈ ವಿಚಾರದಿಂದ ನೀವೇ ಕೈ ತಪ್ಪಿ ಬಿಡ್ತೀರಿ, ತಲೆಯಿಂದ ತೆಗೆದು ಹಾಕ್ತೀರಿ, ಇನ್ ಮುಂದೆ ಡಿಪ್ರೆಷನ್ ಹೋಗುವಂತದ್ದು, ಆಂಗ್ಸೈಟಿ ಆಗುವಂತದ್ದು ಬಿಡ್ತೀರಿ ಅಂತಾನೆ ಹೇಳ್ಬಹುದು. ಸೊ ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ಅಪಾಯಿಂಟ್ಮೆಂಟ್ ನ ತಗೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಡಿಸ್ಕ್ರಿಪ್ಷನ್ ನಂಬರ್ನ ನೋಡಿ ನೋಡಿ ಸಾಕಾಗೋಯ್ತು, ಹುಡುಕಿ ಹುಡುಕಿ ಸಾಕಾಗೋಯ್ತು ಅಂತ ದಯವಿಟ್ಟು ಹೇಳ್ತಾ ಇರ್ತೀನಿ. ಡಿಸ್ಕ್ರಿಪ್ಷನ್ ಅಲ್ಲಿಯೂ ಕೂಡ ಹಾಕಿರ್ತೀನಿ, ಹಾಗೆ ಕೆಳಗಡೆ ನಾನು ಏನ್ ಸಬ್ ಟೈಟಲ್ ಬರಿತೀನಲ್ಲ ಅಲ್ಲೂ ಕೂಡ ನನ್ನ ನಂಬರ್ ಹಾಕಿರ್ತೀನಿ. ಕ್ರಿಸ್ಟಲ್ ಬೇಕಾಗಿರೋರು ಕೂಡ ಅಲ್ಲಿ ಅಲ್ಲಿ ಕಾಲ್ ಮಾಡಿ ಮುಂಚಿತವಾಗಿ ಕ್ರಿಸ್ಟಲ್ ಕೂಡ ಪಡಿ ಪಡ್ಕೊಳ್ಬೇಕಾಗತ್ತೆ. ಈ ಹಿಂದೆ ಹಾಕಿರೋ ವಿಡಿಯೋಸ್ಗಳಲ್ಲಿ ಕ್ರಿಸ್ಟಲ್ ಹೇಗ್ ತಗೊಳ್ಳೋದು ಅಂತ ಕೂಡ ಕಮೆಂಟ್ ಮಾಡಿದಿರಿ. ಆ ನಾ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ನೀವೇ ಅಪಾಯಿಂಟ್ಮೆಂಟ್ ನ ತಗೊಳ್ಬೇಕಾಗತ್ತೆ. ಹಾಗೆ ಮುಂಚಿತವಾಗಿ ಕ್ರಿಸ್ಟಲ್ ಕೂಡ ಬುಕ್ ಮಾಡ್ಕೊಳ್ಬೇಕಾಗತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.